ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತಿನ ದಿವಸ ಮೆಣಸಿಕಾಯಿ, ದೊಣ್ಣ ಮೆಣಸಿಕಾಯಿ ಎಣ್ಣೆಗಾಯಿ ಮಾಡುವ ವಿಧಾನವನ್ನು ಹೇಳಿಕೊಡ್ತೇನೆ. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಅವರಾಗಿರಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಸ್ನೇಹಿತರೆ, ದಪ್ಪ ಮೆಣಸಿನಕಾಯಿ ದೊಣ್ಣ ಮೆಣಸಿನಕಾಯಿ ಪಲ್ಯ ಮಾಡ್ಕೊಳಕ್ಕೆ ಈ ಪಾತ್ರೆ ಎಣ್ಣೆ ಹಾಕೊಂಡಿನಿ ರೀ. ಅಡುಗೆ ಎಣ್ಣೆ ಹಾಕೊಂಡಿನಿ ರೀ. ಈಗ ನೋಡಿರಿ, ಉದ್ದಿನ ಬೇಳೆ ಹಾಕೋತೀನಿ. ಅದ್ರಾಗ ಉದ್ದಿನ ಬೇಳೆ ಹಾಕಿದ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡ ಬಳಿಕ ಸ್ವಲ್ಪ ಹೊತ್ತಿನ ನಂತರ ಇದನ್ನು ಕಡಲೆಬೇಳೆ ಹಾಕೊಂಡಿನಿ ರೀ. ಕಡಲೆಬೇಳೆ ಉದ್ದಿನಬೇಳೆ ಎರಡೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ ಎಣ್ಣೆಯಲ್ಲಿ. ಇವು ಫ್ರೈ ಮಾಡ್ಕೊಂಡ ಬಳಿಕ ಸ್ನೇಹಿತರೆ ನೋಡ್ರಿ, ಆ ಕರಿಬೇವು ಸೊಪ್ಪು ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಈ ಒಂದು 10 ಸೆಕೆಂಡ್ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇವೆಲ್ಲ ಹಾಕೋದ್ರಿಂದ ದೊಣ್ಣೆ ಮೆಣಸಿನಕಾಯಿ ಪಲ್ಯ ಏನು ಟೇಸ್ಟ್ ಅಂತೀರಿ, ಭಾರಿ ಟೇಸ್ಟ್ ರೀ. ಈ ನೋಡ್ರಿ, ಈರುಳ್ಳಿ ಬಂತು, ಈರುಳ್ಳಿ ಸಹ ಹಾಕ್ತಾಯಿದ್ದೀನಿ. ಈರುಳ್ಳಿ ಏನು ಭಾರಿ ಅಂತೀರಿ. ನಮ್ಮ ಉತ್ತರ ಕನ್ನಡ ಭಾಗದ ಈ ರೀತಿ ಪಲ್ಯ ಮಾಡ್ರಿ, ಬಾಯಿ ಚಪ್ಪಲಿಸಿ ಊಟ ಮಾಡ್ತಾರೆ. ಈಗ ನೋಡ್ರಿ ಟೊಮೆಟೊ, ವಾವ್, ನೋಡ್ರಿ ಟೊಮೆಟೊ ನೋಡ್ರಿ ಹೆಂಗೈತಿ. ಇದನ್ನ ಹಾಕಿದ್ರೆ ಮುಗೀತ್ರಿ. ಅದಕ್ಕೆ ಹುಳಿ ಎಟ್ಟು ಕೊಡ್ಬೇಕು ಅಷ್ಟು ಹುಳಿ ಕೊಡ್ತೀರಿ. ಈಗ ನೋಡಿರಿ, ಹುರಿದ ಶೇಂಗಾ ಸಹ ಹಾಕ್ತಿದ್ದೀನಿ. ಹುರಿದ ಶೇಂಗಾ ಹಾಕಿದ್ದೀನಿ. ಇವು ಶೇಂಗಾ ಏನೈತಿ ಮೊದಲ ಹುರಿದುಕೊಂಡು ನಾವು. ಈಗ ನೋಡಿ ಅರ್ಶಿನ ಪುಡಿ, ಅರ್ಶಿನ ಪುಡಿ ಏನೈತಿ ನಮ್ಗೆ ಎಟ್ಟು ಬೇಕು ಅಟ್ಟು ಹಾಕಿದ್ರಿ. 1 ಅಥವಾ 2 ಟೀ ಸ್ಪೂನ್ ಅಟ್ಟು ಹಾಕಿದ್ರಿ ಅರ್ಶಿನ ಪುಡಿ. ಆ ಸ್ನೇಹಿತರೆ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ರೀ. ನಮ್ಗೆ ಎಟ್ಟು ಬೇಕು ಅಟ್ಟು ಉಪ್ಪು ಹಾಕೋದ್ರಿ, ಜಾಸ್ತಿ ಹಾಕೋಕೆ ಹೋಗ್ಬೇಡ್ರಿ, ಮತ್ತು ಸ್ವಲ್ಪ ಹಾಕೋದ್ರಿ. ಈಗ ನೋಡಿರಿ ಮಸಾಲೆ ಖಾರ, ಇದೇ ಮಸಾಲೆ ಖಾರ ಏನೈತಿರಲ್ಲ ನಮ್ಮ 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 ಮನೆಯೊಳಗೆ ತಯಾರು ಮಾಡ್ಕೊಂಡಿರೋ ಅದು. ಈಗ ನೋಡಿರಿ ಬೆಲ್ಲ, ಅದು ರುಚಿಗೆ ತಕ್ಕಷ್ಟು ಬೆಲ್ಲ ರೀ. ಆ ಸ್ನೇಹಿತರೆ, ಈಗ ನೋಡಿರಿ ಇದು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಸ್ವಲ್ಪ ಉದುರಿಸ್ತೀನಿ ರೀ, ಎಟ್ಟು ಬೇಕು ಅಟ್ಟ ರೀ. ಇವೆಲ್ಲ ಹಾಕೋದ್ರಿಂದ ಭಾರಿ ಟೇಸ್ಟ್ ಬರುತ್ತೆ ರೀ. ಉತ್ತರ ಕನ್ನಡ ಭಾಗದಾಗ ಏನು ಪಲ್ಯ ಮಾಡೋದಂತೀರಿ, ಭಾರಿ ಪಲ್ಯ ಮಾಡ್ತಾರೆ. ಈಗ ನೋಡಿರಿ ಬರ್ಸನ್ ಆಫ್ ಮಾಡ್ಕೊಂಡಿನ. ಈಗ ಚೆನ್ನಾಗಿ ಬೇದೈತ್ರಿ. ಈಗ ಇದನ್ನು ಮಿಕ್ಸರ್ಗೆ ಹಚ್ಕೋತೀನಿ ರೀ. ಈಗ ಮಿಕ್ಸರ್ಗೆ ಹಚ್ಕೋಬೇಕಾದ್ರೆ ಒಂದು ಸಲ ತಿರುವ್ಯಾಡ್ಕೊತೀನಿ ರೀ. ಅದನ್ನು ತಿರುವ್ಯಾಡಿ ನೋಡ್ರಿ, ಮಿಕ್ಸರ್ ಕಚ್ಚ ಗಿರ್ರನೆ ಅನ್ಸ್ಕೊಂಡ್ಬಿಡ್ತೀನಿ ರೀ. ಈಗ ಹೆಂಗೆ ಅನ್ಸ್ಕೊಂಬರೋದ್ರಿ ಸ್ನೇಹಿತರೆ, ಗಿರ್ರನೆ ಅನ್ಸ್ಕೊಂಬರೋದು ರೀ. ಬರ್ರಿ ಸ್ನೇಹಿತರೆ.
ಸ್ನೇಹಿತರೆ, ಈಗ ಮೆಣಸಿನ್ಕಾಯಿ, ದೊಣ್ಣ ಮೆಣಸಿನ್ಕಾಯಿ ಮಸಾಲೆ ಮಿಕ್ಸರ್ಗೆ ಹಾಕೊಂಡು ಗ್ರೈಂಡರ್ಗೆ ಹಾಕೊಂಡು ತಂದಿಟ್ಟಿನಿ ನೋಡಿ. ಚೆನ್ನಾಗಿ ಹೇಗಾಗೈತಿ. ಈಗ ಸ್ವಲ್ಪ ದಪ್ಪ ಇಟ್ಟಿನಿ, ಯಾಕಂದ್ರೆ ಬಾಯಿಯೊಳಗೆ ಶೇಂಗಾ ಅದು ಬರಬೇಕು, ಅದೊಂಥರ ಟೇಸ್ಟ್ ಬರ್ತೈತೆ. ಸ್ವಲ್ಪ ದಪ್ಪ ಇಟ್ಟಿನಿ. ಸ್ನೇಹಿತರೆ, ಈಗ ಮೆಣಸಿನ್ಕಾಯಿ ಫ್ರೈ ಮಾಡೋಕೆ, ದೊಣ್ಣ ಮೆಣಸಿನ್ಕಾಯಿ ಫ್ರೈ ಮಾಡೋಕೆ 2 ಸ್ಪೂನ್ ಎಣ್ಣೆ ಹಾಕಿ ನೋಡ್ರಿ. ಈಗ ಎಣ್ಣೆ ಕಾದೈತಿ, ಸ್ವಲ್ಪ ಸಾಸಿವೆ ಹಾಕಾಕತ್ತೀನಿ ನೋಡ್ರಿ, 1 ಸ್ಪೂನ್ ಅಷ್ಟ. ಅದೇ ಪ್ರಕಾರ ಸ್ವಲ್ಪ ಜೀರಿಗೆ. ಈಗ ನೋಡ್ರಿ, ಒಂದೊಂದು ಡೌನ್ ಮೆಣಸಿನ್ಕಾಯಿ ಹೋಳಿ ಪೀಸ್ ಮಾಡಿದ್ವು, ಅವತ್ತನ್ನು ಒಂದೊಂದು ಅದರಾಗ ಫ್ರೈ ಮಾಡ್ಕೋತೀವಿ ರೀ. ಅವು ನಾಲ್ಕು ನಾಲ್ಕು ಭಾಗ ಮಾಡಿಟ್ಟಿವ್ರಿ ಪೀಸ್ ಮಾಡಿ. ಈ ರೀತಿಯಾಗಿ ನೋಡ್ರಿ ಹೋಳಿದೀವು. ಅದ್ರಾಗ ಅಥವಾ ಈಗ ಮಾಡಿದಂಥ ಮಸಾಲೆ ಇದ ಒಳಗೆ ಹಾಕೋದು ಮಾಡೋದು. ಈಗ ಫ್ರೈ ಆಗ್ಬೇಕು ನೋಡ್ರಿ. ಈಗ ಇದು ಒಂದು ಪಾವು ಕೆಜಿ ಮೆಣಸಿನ್ಕಾಯಿ ಅದಾವ್ರಿ ಇವು. ಒಂದು ಪಾವು ಕೆಜಿ ಮೆಣಸಿನ್ಕಾಯಿಂದ ನಾವು ಡೊನ್ ಮೆಣಸಿನ್ಕಾಯಿ ಎಣ್ಣೆಗಾಯಿ ಪಲ್ಯ ಮಾಡಾಕತ್ತೀವಿ ರೀ. ನೋಡಿ ಯಾವ ರೀತಿ ಒಳಗೆ ಬೀಜ ಅವ, ಬೀಜ ಕೂಡ ತೆಗ್ದಿಲ್ಲ, ಬೀಜ ಕೂಡ ಇರಬೇಕು, ಅದು ಟೇಸ್ಟ್ ಬರ್ತದೆ. ಬೀಜ ಇರಬೇಕು, ಯಾಕಂದ್ರೆ ಈಗಿನ ಮೆಣಸಿನ್ಕಾಯಿ ಖಾರ ಕಡಿಮೆ ಇರ್ತಾವ್ರಿ. ಅದಕ್ಕೆ ಏನೈತಿ ನಾವು ಅದು ಬೀಜ ಒಳಗಿಟ್ಟ ಹಂಗೆ ಇದು ಮಾಡೀವ್ರಿ. ಈಗ ಫ್ರೈ ಆಗುತ್ತೆ, ಒಂದು 10 ನಿಮಿಷ ಫ್ರೈ ಮಾಡ್ಕೊತೇನೆ ರೀ. ಸ್ನೇಹಿತರೆ, ಈ ರೀತಿಯಾಗಿ ಹುರ್ಕೊಳಕತ್ತೀನಿ. ಇದು ಕೆಂಪಾಗಬೇಕು, ಎಲ್ಲವೂ ಈ ರೀತಿ ಕಲರ್ ಬರಬೇಕು, ಅಲ್ಲಿವರೆಗೆ ಹುರ್ಕೋತೀನಿ.
ಸ್ನೇಹಿತರೆ, ಆಗ ನೋಡ್ರಲ್ಲಿ ಎಷ್ಟು ಚಂದ ಫ್ರೈ ಆಗತ್ತವು ದಪ್ಪ ಮೆಣಸಿನ್ಕಾಯಿ ದೊಣ್ಣ ಮೆಣಸಿನ್ಕಾಯಿ ರೀ. ನೋಡ್ರಿ, ಕೆಂಪು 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 ಯಾವ ರೀತಿ ಆಗತ್ತೆ ರೀ. ಆ ಸ್ನೇಹಿತರೆ, ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ನಾವು ಹಿಂದಕ್ಕೊಮ್ಮೆ ನಮ್ಮ ಚಾನಲ್ ಅವ್ರಿ ಬದ್ನೆಕಾಯಿ ಎಣ್ಣೆಗಾಯಿ ಹಾಕಿವ್ರಿ, ಮತ್ತು ಹಾಗಲಕಾಯಿ ಎಣ್ಣೆಗಾಯಿ ರೀ, ಅವ ಥರ ಮಾಡಿ ವಿಡಿಯೋ ಮಾಡಿ ಹಾಕಿವ್ರಿ. ನೀವು ನಮ್ಮ ಚಾನಲ್ಗೆ ಒಂದು ಸಲ ಬರ್ರಿ, ಭೇಟಿ ಕೊಡ್ರಿ. ಭೇಟಿ ಕೊಟ್ಟು ಆ ವಿಡಿಯೋಗಳೊಂದು ಸ್ವಲ್ಪ ಕಣ್ತುಂಬ ನೋಡಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಅವಶ್ಯಕತೆ ಐತ್ರಿ. ನೀವು ನೋಡಿ ನಮಗೆ ಸಪೋರ್ಟ್ ನೀಡಿದ್ರೆ ನಮಗೆ ಮತ್ತೊಂದು ವಿಡಿಯೋ ಮಾಡೋಕೆ ನಮಗೆ ಒಂದು ರೀತಿ ಬೆಂಬಲ ಸಿಗ್ತೈತೆ ರೀ.
ಸ್ನೇಹಿತರೆ, ಸ್ವಲ್ಪ ಒಂದು 2ರಿಂದ 3 ಹಸಿ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಇವು ಡೊಣಗಾಯಿ ಸಪ್ಪು ಇರ್ತಾವೆ, ಖಾರ ಇರೋದಿಲ್ಲ. ಅದಕ್ಕೆ ನಮ್ಮ ಜನ ಇಲ್ಲಿ ಸ್ವಲ್ಪ ಖಾರ ಹೆಚ್ಚಿರ್ತಾರಲ್ಲ, ಅದಕ್ಕೆ ಉಪಯೋಗ ಮಾಡಿ ನೀವು ಮಾಡ್ಲಿಕ್ಕೂ ನಡೀತದೆ, ಮಾಡ್ಬೇಕಂತೇನಿಲ್ಲ. ನಮ್ಗೆ ಖಾರ ಬೇಕು ಅನ್ನೋದ್ರಿಂದ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಫ್ರೈ ಮಾಡಕತ್ತೀನಿ. ಅದನ್ನು ಕೂಡ ಈ ಡೊಣಗಾಯಿ ಜೊತೆಗೆ ಇರ್ತದೆ. ಹೇಳ್ರಿ, ಈಗ ನೋಡಿರಿ ಫ್ರೈ ಆಗಿ ಸ್ವಲ್ಪ ಅದು ಮಸಾಲೆ ಏನು ಗ್ರೈಂಡರ್ ಮಾಡ್ಕೊಂಡ್ ಬಂದಿಲ್ಲ ಗ್ರೇವಿ, ಅದನ್ನು ಇದಕ್ಕೆ ಹಾಕ್ತೀನಿ ನೋಡ್ರಿ. ಈಗ ಎಲ್ಲ ಚೆನ್ನಾಗಿ ಸ್ಟೋವ್ ಏನೈತಿ ಸಣ್ಣ ಇಟ್ಟೀನಿ, ಅದಕ್ಕೆ ಸಣ್ಣ ಇಟ್ಟು ಅದನ್ನ ಮತ್ತೆ ಹುರ್ಕೊಳಕತ್ತೀನಿ ರೀ. ಈಗ ಸ್ವಲ್ಪ ಜೋರು ಮಾಡ್ತೀನಿ ನೋಡ್ರಿ. ಈಗ ಜಾರ ಸ್ವಲ್ಪ ತೊಳೆದ ನೀರು ಏನೈತಿ ಅದನ್ನು ಕೂಡ ಹಾಕಿನಿ. ಇನ್ನು ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿನಿ. ಇನ್ನು ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಕುದಿಬೇಕು ಇದು. ಸ್ನೇಹಿತರೆ, ಚೆನ್ನಾಗಿ ಕುದ್ದದೀಗ ನೋಡ್ರಿ, ಈ ರೀತಿಯಾಗಿ ಕುದ್ದದ. ಈಗ ಸ್ವಲ್ಪ ತೆಗೆದು ಸೈಡ್ ತೆಗೆದು ಹಿಚಿಕಿ ನೋಡ್ಬೋದು ಇದನ್ನು. ಸ್ವಲ್ಪ ಬಿಸಿ, ನೋಡ್ರಿ ಮೆತ್ತಗಾಗೈತಿ ಈಗ. ಇದು ದೊಣ್ಣ ಮೆಣಸಿನ್ಕಾಯಿ ಎಣ್ಣೆಗಾಯಿ ಪಲ್ಯ ರೆಡಿ ನೋಡ್ರಿ, ರಸ ರಸ ಆಗೈತಿ. ಗ್ರೇವಿ ಹೆಂಗಾಗಿದೆ ಇದು ಅನ್ನದ ಜೊತೆಗೆ ಉಪಯೋಗ ಮಾಡ್ಬೋದು. ಅನ್ನದ ಜೊತೆಗೂ ಕೂಡ ಸಾರ ಮಾಡಿಲ್ಲ ಅಂದ್ರೆ ಇದನ್ನ ಹಚ್ಕೊಂಡು ತಿನ್ಬೋದು, ಭಾರಿ ಟೇಸ್ಟ್ ಬರ್ತದೆ ರೀ. ನೋಡ್ರಿ ಸ್ನೇಹಿತರೆ, ದೊಣ್ಣೆ ಮೆಣಸಿನ್ಕಾಯಿ ಎಣ್ಣೆಗಾಯಿ ಪಲ್ಯ ರೆಡಿ ಆಗೈತಿ ಈಗ. ತುಂಬ ಕುದ್ದದೆ ನೋಡ್ರಿ, ಹಣ್ಣಾಗಿ ಕುದ್ದತಿ ಮತ್ತು ಅಟ್ಟ ರಸ ರಸ ಐತೆ, ಗ್ರೇವಿ ಆಗೈತಿ. ನೀವು ಅನ್ನದ ಜೊತೆಗೆ, ಚಪಾತಿ ರೊಟ್ಟಿ ಜೊತೆಗೆ ಎಲ್ಲದರ ಜೊತೆ ತಿನ್ನಕ್ಕೆ ಬರ್ತದೆ, ಭಾಳ ಟೇಸ್ಟಿ ಆಗೈತೆ ರೀ. ಸ್ನೇಹಿತರೆ, ಈ ವಿಡಿಯೋ ಲೈಕ್ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.